ಹಲೋ ಸ್ನೇಹಿತರೆ, welcome back ಎಲ್ಲರಿಗೂ. ಸ್ನೇಹಿತರೆ, ನಾನು ನಿಮಗೆ ಲಾಸ್ಟ್ ಟೈಮ್ ಒಂದು ಶೋರೂಮ್ಗೆ ಹೋಗಿ ವೀಡಿಯೋ ಮಾಡಿಕೊಟ್ಟಿದ್ದೆ, I five Bada Dost X L ಅಂತ. ಇವಾಗ ಅದೇ ಗಾಡಿನ ಸ್ವಲ್ಪ ಫುಲ್ ರಿವ್ಯೂ ಮಾಡೋಣ ಅಂದ್ಬಿಟ್ಟು ತರಿಸಿದ್ದೀನಿ. ಇವಾಗ ನಮ್ಮ ಹತ್ರ I five Bada Dost X L ಇದೆ. ಮತ್ತು ಇದಾದಮೇಲೆ ನೆಕ್ಸ್ಟು ಸಾತಿ I five plus, ಈ ಮೂರು ಗಾಡಿದು ಸಪ್ರೇಟ್ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಏನು payload ಇದೆ, ಗಾಡಿ ಏನು mileage ಕೊಡುತ್ತೆ, ಏನು price ಇದೆ, ಎಲ್ಲ ಡೀಟೇಲ್ ನಮ್ಮ ಹತ್ರ ಇದರ ಒಂದು ಶೋರೂಮಲ್ಲಿ ಏನು ಇದು ಕೊಡ್ತಾರೆ ಇದ್ರ ಬಗ್ಗೆ ಡೀಟೇಲ್ಸ್ ಅದನ್ನೇ ನನ್ನ ಕೈಲೇ ಐತೆ. ಇದನ್ನು ನೋಡ್ಕೊಂಡೇ ಹೇಳ್ತೀನಿ, ಯಾಕೆಂದರೆ ಯಾವುದೂ ತಪ್ಪಾಗಬಾರ್ದಲ್ಲ, ಅದಕ್ಕೋಸ್ಕರ. ಸ್ನೇಹಿತರೆ, ಇದು ಬಂದು ನಮ್ಮ ಹತ್ರ ಇವಾಗಿರೋದು I five Bada Dost X L three cylinder vehicle. ಇವಾಗ I four ಏನು ಬತ್ತಾಯಿತು ಅದನ್ನು ಕ್ಯಾನ್ಸಲ್ ಮಾಡಿ ಇವಾಗ I five ಮಾಡಿದಾರಂತೆ. ಅದನ್ನು ನೆಕ್ಸ್ಟ್ ಹೇಳ್ತೀನಿ. ಬಡಾ ದೋಸ್ತ್ ಎಕ್ಸೆಲ್ ಒಂದಾಯ್ತಾ, ಬಡಾ ದೋಸ್ತ್ I five ಒಂದು, ಬಡಾ ದೋಸ್ತ್ I five plus, ಈ ಥರ ಮೂರು ವೇರಿಯಂಟಲ್ಲಿ ಗಾಡಿ ಬಿಟ್ಟಿದ್ರೆ I four ಇವಾಗ ಏನು ಬರ್ತಾ ಇದೆ ಅದು ಗಾಡಿ ಬರ್ತಾ ಇಲ್ಲ. ಇವಾಗ ಈ ಗಾಡಿ ನೋಡೋದಾದರೆ ತ್ರೀ ಸಿಲಿಂಡರ್ ಗಾಡಿ ಆಗಿರುತ್ತೆ. One ninety newton metre torque ಇದೆ. ಸಿ ಸಿ ಬಂತು ಅಂದರೆ ಸಾವಿರದ ನಾನ್ನೂರ ಎಪ್ಪತ್ತೆಂಟು ಸಿ ಸಿ. ಇದು I five X L ಬಂದು ಸಾವಿರದ ನಾನ್ನೂರ ಎಪ್ಪತ್ತೆಂಟು ಸಿ ಸಿ ಗಾಡಿ ಬರುತ್ತೆ. ಬೇಕಾಗಿರೋದೇನು payload ಮತ್ತು ಏನು ಸಿ ಸಿ, ಏನು ಕೆಪಾಸಿಟಿ, ಅದನ್ನು ಹತ್ರ ಮೇನ್ ಮೇನ್ ನಾನು ಹೇಳ್ಕೊಂಡು ಹೋಗ್ತೀನಿ. ಸ್ನೇಹಿತರೆ, ಇವಾಗ ನಾನು ಅದೇ ಲಾಸ್ಟ್ ಟೈಮ್ ಒಂದು ವೀಡಿಯೋ ಮಾಡಿದಾಗ ಇದ್ರ ಪಾಸಿಂಗ್ ಎಷ್ಟು ಪಾಸಿಂಗ್ ಎಷ್ಟು ಅಂತ ಹೇಳಿದರೆ ನಾನು ಸಾವಿರದ ಎಂಟುನೂರು ಪಾಸಿಂಗ್ ಅಂತ ಹೇಳಿದ್ದೆ. ಆದರೂ ಇನ್ನು ಇದು ಎಕ್ಸೆಲ್ ಆಗಿರೋದ್ರಿಂದ ಇನ್ನೂ ಜಾಸ್ತಿ ಇರ್ಬೋದು ಅನ್ನೋ ಥರ ಕಮೆಂಟ್ಸ್ ಹಾಕಿ ಕರೆಕ್ಟಾಗಿ ಹೇಳಿ ಕರೆಕ್ಟಾಗಿ ಹೇಳಿ ಅಂತ ಕೇಳ್ತಾಯಿದ್ರೆ, ಇದರ ಎಕ್ಸೆಲ್ ಬಡಾ ದೋಸ್ತ್ I five X L ಏನಿದೆ ಇದರ ಪಾಸಿಂಗು ಅಂದರೆ payload capacity ಏನು ಬರುತ್ತೆ ಅಂದರೆ ಸಾವಿರದ ಏಳ್ನೂರ ಐವತ್ತೆಂಟು ಬರುತ್ತೆ ಇದರ payload. ಗಾಡಿ ಟೋಟಲ್ ವೆಯ್ಟ್ ಬಂದು ಮೂರು ಸಾವಿರದ ನಾನ್ನೂರ ತೊಂಬತ್ತು ಗಾಡಿ ಫುಲ್ ಟೋಟಲ್ ವೆಯ್ಟ್ ಬರುತ್ತೆ, ಅಂದರೆ ಮೂರು ಟನ್ನು ನಾನ್ನೂರ ತೊಂಬತ್ತು ಕೆ ಜಿ ಬರುತ್ತೆ. ಪಾಸಿಂಗ್ ಬಂದು ಸಾವಿರದ ಏಳ್ನೂರ ಐವತ್ತೆಂಟು ಕೆಪಾಸಿಟಿ payload ಪಾಸಿಂಗು ಇದರಲ್ಲಿ ಕೊಟ್ಟಿದ್ದಾರೆ. ಐದು ಲೀಫ್ ಸ್ಪ್ರಿಂಗ್ ಕೊಟ್ಟವ್ರೆ ನೋಡಿ. ಇದು ಫ್ರಂಟು, ನಮ್ಮ ಗಾಡಿಗೆಲ್ಲ ನಾಲ್ಕೇ ಬಂದಿರೋದು. ಬ್ಯಾಕ್ ಸೈಡ್ ಬಂತು ಅಂದರೆ ಹತ್ತತ್ರ ಒಂದು ಎಂಟು ಸ್ಪ್ರಿಂಗ್ ಬರುತ್ತೆ, ಚಿಕ್ಕದು ಕೆಳಗಡೆಯಿಂದ ಹಿಡಿದು ನಾವು ಲೆಕ್ಕ ಹಾಕೊಂಡ್ರೆ ಎಂಟು ಸ್ಪ್ರಿಂಗ್ ಕೊಟ್ಟವ್ರೆ. ನಮ್ಮದು ಸೇಮ್ ಪಾಸಿಂಗ್ ಬರುತ್ತೆ ಬಡ ದೋಸ್ತು, ಆದರೆ ನಮಗೆ ಫ್ರಂಟಲ್ಲೆಲ್ಲ I four ಗಾಡಿಗೆ ನಾಲ್ಕೇ ಇವ್ರು ಕೊಟ್ಟಿರೋದು ಬ್ಲೇಡ್ಗಳನ್ನ. ಇದರಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಅಪ್ಗ್ರೇಡ್ ಮಾಡವ್ರೆ. ಇದು ಇವಾಗ ಇಷ್ಟು ಉದ್ದ ಇದ್ರೂ ಕಡಿಮೆ ಕೊಟ್ಬಿಟ್ಟವ್ರೆ ಪಾಸಿಂಗು ಅನ್ನೋದಾದರೆ ನಿಮಗೆ ಏನಾದರೂ ಇವಾಗ ಲೆಂತ್ ಐಟಮ್ ಹೊಡೆಯೋರಿಗೆ ಇದು ಯೂಸ್ ಆಗುತ್ತೆ. ವೆಯ್ಟ್ ಎಲ್ಲ ಬೇಕು ನಮಗೆ ಅಂತಂದರೆ ನೀವು I five I five ಪ್ಲಸ್ಗೆ ಹೋಗ್ಬೋದು. ಸ್ನೇಹಿತರೆ, ಈ ಗಾಡಿ ಆದಮೇಲೆ ನಾನು ನಿಮಗೆ I five plus ಗಾಡಿ ಇದು ನೆಕ್ಸ್ಟು, ಈಗ ಇದು ವೀಡಿಯೋ ಆದಮೇಲೆ ನೆಕ್ಸ್ಟ್ ಇನ್ನೊಂದು I five plus ಗಾಡಿದು ವೀಡಿಯೋ ಬರುತ್ತೆ. ಅದಾದಮೇಲೆ ಇನ್ನೊಂದು ಸಾತಿ ಗಾಡಿದು ವೀಡಿಯೋ ಬರುತ್ತೆ. ಬರೀ I five ಗಾಡಿದು ಯಾವಾಗಾದ್ರು ನೆಕ್ಸ್ಟ್ ವೀಕ್ ಯಾವಾಗಾದರೂ ಮಾಡಿ ತೋರಿಸ್ತೀನಿ ಅದ್ರದ್ದು ಫೀಚರ್ ಏನಿದೆ ಅಂತ. ಇವಾಗ ಈ ಗಾಡಿದು ಇಷ್ಟ ಆಯಿತಾ ನೋಡಿ, ಬ್ಯಾಟ್ರಿ ಇದಕ್ಕೆಲ್ಲ ನಾವು ಬಾಡಿ ಕಟ್ಸಾದ್ಮೇಲೆ ಇದಕ್ಕೆಲ್ಲ ಕವರ್ ಮಾಡ್ತಾರೆ. ಇದು ಬಂದು ಜಾಕು, ಶೋರೂಮ್ ಜಾಕಲ್ಲಿ ಯಾರೂ ಆಲ್ಮೋಸ್ಟ್ ಯೂಸ್ ಮಾಡಲ್ಲ, ಎಲ್ಲ ಏರ್ ಜಾಕ್ಗಳು ಮಾಡಿಕೊಂತಾರೆ. ಗಾಡಿ ಸ್ವಲ್ಪ ಏನಂದರೆ ನೋಡೋದಕ್ಕೆ ಹೈಟಾಗಿಲ್ಲ, ಒಂದು ಸ್ವಲ್ಪ ಚಿಕ್ಕದಾಗೆ ಕಾಣಿಸ್ತೈತೆ. ಅಂದರೆ ಕೆಳಗಿರೋ ಥರ ನೀವು ಹೈಟು ಗಾಡಿಗಳೆಲ್ಲ ನೋಡ್ತೀರಲ್ಲ ಆ ರೇಂಜಲ್ಲಿ, ಅಂದರೆ ಡೌನಲ್ಲೈತೆ, ಕೆಪಾಸಿಟಿ ಎಲ್ಲ ಜಾಸ್ತಿ ಐತೆ ಹೈಟು ಕಂಪೇರ್ ಮಾಡಿದ್ರೆ. ಬಟ್ ನಾನು ಹೇಳ್ತಾ ಇರೋದು ಹೈಟಲ್ಲಿ.
I four ಗಾಡಿ ಏನು ಬರ್ತಾಯಿಲ್ಲ, ಅದ್ರ ಬದಲು I five ಬಿಟ್ಟಿದ್ದಾರೆ. I four ಗಾಡಿ ಏನು ಮುಂಚೆ ಬರ್ತಾಯಿತ್ತು ಅದು ಸ್ಟಾಪ್ ಆಗೋಗಿದೆಯಂತೆ. ಇವಾಗೆಲ್ಲ ಬರ್ತಾ ಇರೋದೇ I five. ಮೂರು ಥರ ಹೇಳಿದ್ನಲ್ಲ ಆವಾಗಲೇ ನಾನು, I five X L, I five plus, ಬರೀ I five, ಈ ಮೂರು ಗಾಡಿನ ಮಾತ್ರ ಬರ್ತಾಯಿದ್ದು. I four ಬರ್ತಾಯಿಲ್ಲ. I four ಬದಲಿಗೆ ಬರೀ I five ಗಾಡಿ ಬಿಟ್ಟವ್ರೆ. ಇದರಲ್ಲಿ ಇವಾಗ ಏನು ನೆಕ್ಸ್ಟು ಅಂದರೆ ಟೈರ್ ನೋಡಿ. ಟೈರು ನಾರ್ಮಲ್ ನಿಮ್ಗೆ I ಫೈವ್ಗಾದರೆ ಸೆವೆನ್ ಹಂಡ್ರೆಡ್ ಬರುತ್ತೆ, ಸೆವೆನ್ ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ ಬರುತ್ತೆ. ಇದರಲ್ಲಿ ನಿಮಗೆ two fifteen bar seventy five R fifteen ಅಂತ ಟೈರ್ ಸೈಜು, ಅಪೋಲೋ ಟೈರ್ ಕೊಟ್ಟಿದ್ದಾರೆ ಇದಕ್ಕೆ. ಆಮೇಲೆ ಸೈಡಲ್ಲಿ ಇವಾಗ ನಾನು ಗಾಡಿ ತಗೊಂಡಾಗೆಲ್ಲ ಗ್ರಿಲ್ ಕೊಟ್ಟಿರಲಿಲ್ಲ, ಇದು ಇವಾಗೆಲ್ಲ ಗ್ರಿಲ್ ಕೊಟ್ಟವ್ರೆ ಈ ಥರದ್ದು. ಆಮೇಲೆ ಬ್ಯಾಕ್ ಸೈಡಲ್ಲೂ ಅಷ್ಟೇ ನಿಮಗೆ ಹಿಂದೆಗಡೆ ಬಂಪರ್ ಬರುತ್ತೆ ನೋಡಿ, ಇದು ವೈಟ್ ಕಲರ್ ಬಂಪರು. ಇದು ಏನಕ್ಕೆ ಎಕ್ಸೆಲ್ಲು ಅಂತ ಅಂದರೆ ಏನಂದರೆ ನಿಮಗೆ ನೋಡಿರ್ಬೋದು ನೈನ್ ಪಾಯಿಂಟ್ ಏಯ್ಟ್ ಬರ್ತಾಯಿತ್ತು I five, I four. ಇವಾಗ I five ಗಾಡಿಗಳಿದೆಯಲ್ಲ, I five plus, I five ಗಾಡಿ ಇದೆಯಲ್ಲ, ಅದು ಅಷ್ಟೇ ನೈನ್ ಪಾಯಿಂಟ್ ಏಯ್ಟೇ. ಇದರಲ್ಲಿ ಏನಪ್ಪ ಎಕ್ಸ್ಟ್ರಾ ಅಂದರೆ ten point eight. X L ಅಂತ ಅಂದ್ರೇ ಟೆನ್ ಪಾಯಿಂಟ್ ಏಯ್ಟ್. ಬಡ ದೋಸ್ತು ಇದರಲ್ಲಿ ಏನಾದರೂ ಹೈಟೆಕ್ ಬಾಡಿ ಬೇಕು, ಅದ್ರ ಮೇಲೆ ಇವಾಗ ಕೆಲವರು ಏನು ಮಾಡ್ತಾರೆ, ಬಾಡಿ ಕಟ್ಸೋಕ್ಕಾಗಲ್ಲ ಹೈಟೆಕ್ ಬಾಡಿ ತಗೊಂಡು ಅದರಿಂದ ಮೇಲ್ಗಡೆ ಒಂದು ಎರಡು ಅಡಿಗೆ ಟಾರ್ಪಲ್ ಹಾಕೊಂತೀವಿ, ಆ ಥರ ಹೇಳ್ತಾರೆ. ಇದರಲ್ಲೂ ಹೈಟೆಕ್ಕು ಬಾಡಿನೂ ಬರುತ್ತೆ. ಇವಾಗ ಈ ಸದ್ಯಕ್ಕೆ ನಮ್ಮ ಹತ್ರ ಇರೋದು ತೊಟ್ಟಿ ಗಾಡಿ, ಅದಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ. ಟ್ಯಾಂಕು, ಈ ಟ್ಯಾಂಕ್ ಕೆಪಾಸಿಟಿ ಐವತ್ತು ಲೀಟ್ರು ಟ್ಯಾಂಕ್ ಕೆಪಾಸಿಟಿ ಬರುತ್ತೆ. ಆಮೇಲೆ ಇದರಲ್ಲಿ ನಮಗೆ I five X ಎಲ್ಲಲ್ಲಿ ಬ್ಲೋವರ್ ಕೊಟ್ಟಿದ್ದಾರೆ ನೋಡಿ, ಎ ಸಿ ಅಲ್ಲ, ಓನ್ಲಿ ಬ್ಲೋವರ್. ನಿಮಗೆ ಎ ಸಿ ಗಾಡಿ ಬೇಕು ಅಂದರೆ ನೀವು I five ಪ್ಲಸ್ಗೆ ಹೋಗಬೇಕು, ಎ ಸಿ ಗಾಡಿ ಬರುತ್ತೆ. I five plus ಇದಕ್ಕಿಂತ ಎಕ್ಸ್ಟ್ರಾ ನಿಮಗೆ ಪಾಸಿಂಗ್ ಎಲ್ಲ ಜಾಸ್ತಿ ಬರುತ್ತೆ, ಸಾವಿರದ ಎಂಟುನೂರ ಚಿಲ್ಲರೆ ಏನೋ ಬರುತ್ತೆ. ಅದು ನೆಕ್ಸ್ಟು ಅದ್ರ ವೀಡಿಯೋ ಮಾಡಬೇಕಾದ್ರೆ ಹೇಳ್ತೀನಿ. ಇದ್ರದ್ದು ಮಾತ್ರ ಸಪ್ರೇಟಾಗಿರಲಿ ಅಂದ್ಬಿಟ್ಟು ಮಾಡ್ತಾ ಇರೋದಷ್ಟೇ. ನಿಮಗೆ ಇನ್ನೂ ಜಾಸ್ತಿ ಪಾಸಿಂಗ್ ಬೇಕು, ನಾನು ಹೇಳಿದ್ನಲ್ಲ ಸಾವಿರದ ಏಳ್ನೂರ ಐವತ್ತೆಂಟು ಇದರ ಒಂದು payload I five X L. ಇನ್ನು ನಮಗೆ ಪಾಸಿಂಗ್ ಜಾಸ್ತಿ ಬೇಕು, ಇಲ್ಲ ಎ ಸಿ ಗಾಡಿ ಬೇಕು ಅಂತಂದರೆ ನಿಮಗೆ I five ಪ್ಲಸ್ಗೆ ಹೋಗ್ಬೋದು. ಇಲ್ಲಿ ನೋಡಿ ಇವಾಗ ಬ್ಲೋವರು, ಇದರಲ್ಲಿ ಬ್ಲೋವರ್ ಕೊಟ್ಟಿದ್ದಾರೆ. ಡ್ಯಾಶ್ ಬೋರ್ಡು ಅಷ್ಟೇ ನೋಡಿ, ಇದು ಈ ಡಬಲ್ ಕಲರ್ ಇದೆ, ಇಲ್ಲೊಂದು ಕಲರು ಇಲ್ಲೊಂದು ಕಲರು, ಎರಡು ಕಲರ್ ಬಂದಿದೆ. ಮತ್ತು driver one plus two driver with ಇಬ್ಬರು, ಇಲ್ಲಿ ಯಾರಾದ್ರು ನಿಮಗೆ ಲೇಬರರ್ನ ಕರ್ಕೊಂಡು ಹೋಗ್ಬೋದು. ಆಮೇಲೆ ಇವಾಗ ಬರ್ತಾ ಇರೋ ಗಾಡಿನಲ್ಲಿ ಯಾವ ಗಾಡಿನಲ್ಲೂ ಸಹ ಲೈಲ್ಯಾಂಡ್ ಗಾಡಿನಲ್ಲಿ, ಇವಾಗ ಸಾತಿ ಗಾಡಿ, ಲೈಲ್ಯಾಂಡ್ ಗಾಡಿ ಯಾವ ಗಾಡಿನಲ್ಲೂ ಆ್ಯಡ್ ಬ್ಲೂ ಇಲ್ವಂತೆ. ನಾವೆಲ್ಲ ತಗೊಂಡಾಗ ಆ್ಯಡ್ ಬ್ಲೂ ಬಿಟ್ಬಿಟ್ಟಿದ್ರು. ಇವಾಗ ಏನಪ್ಪ ಇದೊಂದು ಆಪ್ಷನ್ ಅಂದರೆ ಎಷ್ಟೊಂದು ಜನ ಆ್ಯಡ್ ಬ್ಲೂ ಗಾಡಿಗಳನ್ನ ಇಷ್ಟಪಡಲ್ಲ, ಅದನ್ನು ಬೇರೆ ಡೀಸೆಲ್ ಹಾಕ್ಸಿ ಅದನ್ನು ಬೇರೆ ಎಕ್ಸ್ಟ್ರಾ ಹಾಕಬೇಕು ಅಂದ್ಬಿಟ್ಟು ಅದು ಬೇಡ ಬೇಡ ಅಂತ ಎಲ್ಲ ಇದು ಮಾಡ್ತಾರೆ. ನಿಮಗೆ ಸ್ಟೇರಿಂಗ್ ಕಂಫರ್ಟಬಲ್ ಎಲ್ಲ ಪವರ್ ಸ್ಟೇರಿಂಗ್ ಬರುತ್ತೆ. ಇನ್ನೊಂದು ಇದರಲ್ಲಿ ನೋಡಿ ರಿಮೋಟ್ ಕಂಟ್ರೋಲು, ಡೋರ್ನ ಇಲ್ಲೇ ರಿಮೋಟ್ ಕಂಟ್ರೋಲಲ್ಲಿ ಲಾಕ್ ಮಾಡ್ಬೋದು. ಲಾಕ್ ಆಯಿತು. ಸೌಂಡ್ ಏನು ಬರ್ತಾ ಇಲ್ಲ, ಬರಲ್ವಾ?
ಇದರಲ್ಲಿ ಬರಲ್ಲ, ಬರೀ ಇದು ಇಗ್ನಿಷನ್ ಮಾತ್ರ ಇದು ಬರುತ್ತೆ ಅಷ್ಟೇ.
ಹಾಂ, ಇದು ನೋಡಿ ಇಲ್ಲಿ four indicator and open lock, sound ಏನು ಬರ್ತಾಯಿಲ್ಲ. ಇದೊಂದು ಆಪ್ಷನ್ ಕೊಟ್ಟಿದ್ದಾರೆ. ಕೀನೂ ಒಂಥರ ನೋಡೋಕೆ ಸಖತ್ತಾಗೈತೆ ನೋಡಿ, ಬೆಂಡು ಓಪನ್ನು. <laughs> ಇದೆಲ್ಲ ನೆಕ್ಸ್ಟು ಇನ್ನೂ ಒಂದು ಡೀಸೆಲ್ ಟ್ಯಾಂಕ್ದು, ಅದು ಬಿಟ್ಟರೆ ಮಾಮೂಲಿ ಇಂಜಿನ್ದು ಇಷ್ಟೆಲ್ಲ ಐತೆ. ಗಾಡೀಲಿ ಕುತ್ಕೊಂಡು ನೋಡ್ತೀನಿ ಸ್ನೇಹಿತರೆ. ಇದು ವಿಡಿಯೋ ಯಾವುದೇ ಪ್ರಮೋಷನ್ ಅಲ್ಲ, ನನ್ನ ಹತ್ರನೂ ಗಾಡಿ ಇರೋದ್ರಿಂದ, ಗಾಡಿ ಹೊಸ ಲೈಲ್ಯಾಂಡು ಲಾಂಚ್ ಆಗಿರೋದ್ರಿಂದ ಇದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ, ಏನು ಅಪ್ಡೇಟ್ ಇದೆ ಅದನ್ನು ತಿಳಿಸ್ಬೇಕು ಅಂತ ಮಾಡ್ತಾ ಇರೋದಷ್ಟೇ. ಇದನ್ನು ಇವಾಗ ನಾನೇ ಗಾಡಿ ಓಡಿಸಿರೋದ್ರಿಂದ ಅದಕ್ಕೂ ಇದಕ್ಕೂ ಏನಾದರೂ ಸ್ಟೇರಿಂಗಲ್ಲಿ ಏನಾದರೂ ಡಿಫ್ರೆನ್ಸ್ ಅಂದರೆ ಅಂಥ ಡಿಫ್ರೆನ್ಸು ಏನೂ ಕಾಣಿಸ್ತಾ ಇಲ್ಲ ನಮಗೆ. ಇಲ್ಲಿ ಎಕ್ಸ್ಟ್ರಾ ಏನಾದರೂ ಫಿಟ್ಟಿಂಗ್ ಮಾಡಿಸ್ಕೊಬೋದು. ಇಲ್ಲೆಲ್ಲ ಟಿ ವಿ ಎಲ್ಲ ಹಾಕ್ಸ್ಕೊಂಬಿಡ್ತಾರೆ ಕೆಲವರು. ಮಾಮೂಲಿ ಇಲ್ಲಿ ನೋಡಿ ಎಲ್ ಇ ಡಿ ಸೇಮ್ ಇದೆ ಆಲ್ಮೋಸ್ಟ್. ಆಮೇಲೆ ಇನ್ನೊಂದು ನಿಮಗೆ ಏನಾದರೂ ಎಕ್ಸ್ಟ್ರಾ ಇದರಲ್ಲಿ ಇನ್ನೊಂದು ಏನು ಕೊಟ್ಟವ್ರೆ ಅಂದರೆ ಬ್ಯಾಕ್ ಸೈಡಲ್ಲಿ ನೋಡಿ ಇಲ್ಲಿ ಫೈರು, ನಿಮ್ಗೇನಾದರೂ ಬೆಂಕಿ ಗಿಂಕಿ ಹತ್ಕೊಂತು ಅಂದರೆ ಹಿಂದೆಗಡೆನೇ ಆರಿಸ್ಕೊಬೋದು. ಈ ಥರದ್ದು ಒಂದು ಸಿಲಿಂಡ್ರ್ ಕೊಟ್ಟವ್ರೆ. ಓವರ್ ಇಂಡಿಕೇಟ್ರ್ ಹಾಕಿದ್ರೆ ನಿಮಗೆ ಇಲ್ಲಿ ಲೈಟು ಲೈಟ್ ಬತ್ತಾಯ್ತಾ. ಇವೆಲ್ಲ ಈಗ ಎಕ್ಸ್ಟ್ರಾ ಬಂದಿರೋದು. ಎಲ್ಲ ಗಾಡಿ ಇವಾಗ ಬಡ ದೋಸ್ತು ಏನು ಬರ್ತಾಯಿದೆ ಎಲ್ಲ ಗಾಡಿಗೂ ಈ ಥರ ಸೈಡಲ್ಲಿ ಗ್ರಿಲ್ಲು, ಬ್ಯಾಕ್ ಸೈಡಲ್ಲಿ ಬಂಪರು, ಈ ಥರ ಲೈಟು. ಸ್ನೇಹಿತರೆ ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಪ್ಲಸ್ ಆ ಕಡೆ ಎರಡು ಕಡೆನೂ ಬಾಟಲ್ ಹೋಲ್ಡರ್ ಬರುತ್ತೆ. ಟೈರ್ ಬಂದು ಅಪೋಲೋ ಟೈರ್ ಕೊಟ್ಟಿದ್ದಾರಲ್ಲ, ಈ ಎಕ್ಸೆಲ್ ಗಾಡಿಗೆ ಟ್ಯೂಬ್ಲೆಸ್ ಟೈರ್ ಕೊಟ್ಟವ್ರೆ, ನಾಲ್ಕು ಟ್ಯೂಬ್ಲೆಸ್ ಟೈರ್ ಬರುತ್ತೆ. ಸ್ನೇಹಿತರೆ ಇದು ರೇಟ್ ಬಂದು ನಿಮಗೆ ಆ ಎಕ್ಸ್ ಶೋರೂಮ್ ಪ್ರೈಸು ಎಕ್ಸೆಲ್ ಗಾಡಿ ಟೆನ್ ಲ್ಯಾಕ್ ಟ್ವೆಂಟಿ ತೌಸಂಡು ನಿಮಗೆ ಎಕ್ಸ್ ಶೋರೂಮ್ ಪ್ರೈಸ್ ಅಲ್ಲ, ಎಲ್ಲ ಅದೇನು ಇನ್ಸೂರೆನ್ಸ್ ಎಲ್ಲ ಸೇರಿ ಟೆನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಆಗುತ್ತೆ. ಎಕ್ಸ್ ಶೋರೂಮ್ ಪ್ರೈಸ್ ಬಂದರೆ ಟೆನ್ ಲ್ಯಾಕ್ ಫೋರ್ ತೌಸಂಡ್ ಅಂತ ಏನೋ ಹೇಳಿದ್ರು. ಎಲ್ಲ ಇನ್ಕ್ಲೂಡ್ ಮಾಡಿ ನಿಮಗೆ ಫುಲ್ ಇವಾಗ ಕ್ಯಾಶ್ ಕೊಡ್ತೀವಿ ಗಾಡಿ ತಗೊಂಡೋಗ್ಬಿಡ್ತೀವಿ ಅಂದರೆ ಟೆನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಕೊಟ್ಟರೆ ನಿಮಗೆ ಗಾಡಿ ಸಿಕ್ಬಿಡುತ್ತೆ. ಇದು ಇನ್ಸೂರೆನ್ಸು ವಿತ್ ಎಲ್ಲ. ಇಲ್ಲೇ mileage, ಈ ಗಾಡಿ mileage ಕಸ್ಟಮರು ಅಂದರೆ ಶೋರೂಮವ್ರು ಏನು ಹೇಳ್ತಾವ್ರೆ ಅಂದರೆ ಕಸ್ಟಮರ್ ಈ ಗಾಡಿ ತಗೊಂಡು ಫೀಡ್ಬ್ಯಾಕು ಹದಿನಾಲ್ಕು ಫೋರ್ಟೀನ್ ಪಾಯಿಂಟ್ ಫೈವ್ ಬರ್ತಾಯ್ತಂತೆ ಅಂತ ಹೇಳೋರೆ. C C engine C C ಎಲ್ಲ ನೋಡಿದ್ರೆ ಇದು ಸೇಮ್ ಬ ಇದೆ. ಇವಾಗ I four ಗಾಡಿ ಏನಿದೆ ನಮ್ಮದು ಮುಂಚೆ ಏನು ಬರ್ತಾಯಿತ್ತು ಅದೇ ಸಿ ಸಿನೇ ಇದೆ. ಅದರಲ್ಲೆಲ್ಲ ಏನು ಇದಾಗಿಲ್ಲ ಅಂದರೆ ತೌಸಂಡ್ ಫೈವ್ ಹಂಡ್ರೆಡ್ ಹೆಚ್ಚು ಕಡಿಮೆ ಬರುತ್ತೆ. Thousand five hundred C C ಅಂದ್ಕೊಳ್ಳಿ, ಸೇಮ್ ಇದೆ. ಮೈಲೇಜಲ್ಲೆಲ್ಲ ಹದಿನಾಲ್ಕು ಅಂತ ಕಸ್ಟಮರ್ ಫೀಡ್ಬ್ಯಾಕ್ ಇದೆ ಅಂತ ಹೇಳ್ತವ್ರೆ. ಗಾಡಿ ತೊಗೊಂಡು ಓಡಿಸಿದ ಮೇಲೆ ನಮಗೆ ಗೊತ್ತಾಗುತ್ತೆ ಏನು ಎತ್ತ ಅಂತ. ಸ್ನೇಹಿತರೆ ಇದು ಹೇಳಿದ್ನಲ್ಲ, ಅಗಲ ಬಂದು ಫೈವ್ ಪಾಯಿಂಟ್ ನೈನ್ ಬರುತ್ತೆ, ಉದ್ದ ಬಂದು ಟೆನ್ ಪಾಯಿಂಟ್ ಏಯ್ಟ್ ಬರುತ್ತೆ. ಆಮೇಲೆ ಹೊಸ್ದಾಗಿ ಏನೋ ಭರವಸೆ ಅಂತ ಒಂದು ಲಾಂಚ್ ಮಾಡಿದ್ರಂತೆ. Two thousand twenty five April ಏಪ್ರಿಲಿಂದ ಯಾರು ಗಾಡಿ ತೊಗೊಂಡಿದ್ದಾರೆ ಅವ್ರಿಗೆ ಮಾತ್ರ ಇದು ಅನ್ವಯ ಆಗುತ್ತಂತೆ. ಏನಂದರೆ ನಿಮ್ದು ಏನಾದರೂ ಇವಾಗ ಗಾಡಿ ಪ್ರಾಬ್ಲಮ್ ಆಗಿರುತ್ತೆ, ಶೋರೂಮ್ಗೆ ಹೋಗಿರ್ತೀರ, ಬೇಗ ನಿಮಗೆ ರೆಡಿ ಮಾಡಿ ಕೊಡಲ್ಲ, ಅಕಸ್ಮಾತ್ ಲೇಟ್ ಆಗಿಬಿಡುತ್ತೆ. ಅದರಲ್ಲಿ ಮೈನರು ಮೇಜರು ಅಂದ್ಬಿಟ್ಟು ಎರಡು ಡಿವೈಡ್ ಮಾಡ್ತಾರೆ. ನಿಮಗೆ ಮೈನರ್ ಪ್ರಾಬ್ಲಮ್ ಏನಾದರೂ ಇತ್ತು ಅಂದರೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ಗಾಡಿ ಕೊಡಬೇಕು. ಅಕಸ್ಮಾತ್ ಏನಾದರೂ ಗಾಡಿ ಕೊಟ್ಟಿಲ್ಲ ನಿಮಗೆ ಗಾಡಿ ರೆಡಿ ಮಾಡಿ ಅಂತಂದರೆ ನಿಮಗೆ ಶೋರೂಮ್ ಕಡೆಯಿಂದ ಒಂದು ಸಾವಿರ ರೂಪಾಯಿ ಶೋರೂಮ್ ಕಡೆಯಿಂದ ಕೊಡ್ತಾರಂತೆ. ಈ ಒಂದು ಭರವಸೆ ಅಂತ ಏನು ಬಿಟ್ಟಿದ್ದಾರೆ ಇದರಲ್ಲಿ ಯಾವ ಥರ ಅಂದರೆ ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಮೂರು ಸಾವಿರ ರೂಪಾಯಿ ನಿಮ್ಮದು ಏನಾದರೂ ಸರ್ವಿಸ್ ಕಾಸ್ಟ್ ಆಗಿರುತ್ತೆ ಅಂದ್ಕೊಳ್ಳಿ, ಏನೋ ಸ್ಟಾರ್ಟ್ರು ಸುಟ್ಟೋಗಿರುತ್ತೆ, ಇನ್ನೊಂದು ಮತ್ತೊಂದು. ಅದರಲ್ಲಿ ನಿಮಗೆ ಒಂದು ದಿವಸ ಆಗಿ ಇನ್ನೂ ನೆಕ್ಸ್ಟು ಇವತ್ತು ಜಾಬ್ ಕಾರ್ಡ್ ಹಾಕಿ ಟ್ವೆಂಟಿ ಫೋರ್ ಅವರ್ಸ್ ಆಗಿ ಇನ್ನೂ ಜಾಸ್ತಿ ಆಯಿತು ಅಂದರೆ, ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ವರ್ಗ ಒಳಗಡೆ ಗಾಡಿ ಕೊಟ್ಟರೆ ನಿಮ್ಗೆ ಇದೆಲ್ಲ ಒಂದು ಸಾವಿರ ರೂಪಾಯಿ ಏನು ಕೊಡಲ್ಲ ಅವರು. ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಒಂದು ದಿವಸ ಆಯಿತು ಅಂದರೆ ಒಂದು ಸಾವಿರ ರೂಪಾಯಿ, ನೆಕ್ಸ್ಟು ಇನ್ನೂ ಒಂದು ದಿವಸ ಎರಡು ದಿವಸ ಆಯಿತು ಅಂದರೆ ಎರಡು ಸಾವಿರ ರೂಪಾಯಿ, ನೆಕ್ಸ್ಟು ಅಂದರೆ ಒಂದು ದಿವಸ ಏನಾದರೂ ಅವರು ಗಾಡಿ ರೆಡಿ ಮಾಡಿಕೊಡ್ಲಿಲ್ಲ ಅಂದರೆ ಒಂದು ದಿವಸಕ್ಕೆ ಒಂದು ಸಾವಿರ ರೂಪಾಯಿ ಹಂಗೆ ಕೊಡ್ತಾರಂತೆ. ಅದು ಯಾವ ಥರ ಕೊಡ್ತಾರೆ ಅಂದರೆ ನಿಮಗೆ ಒಂದು ಮೂರು ಸಾವಿರ ರೂಪಾಯಿ ಆಗಿರುತ್ತೆ ಎಲ್ಲ ಕಾಸ್ಟು, ಅವರು ಒಂದು ಸಾವಿರ ರೂಪಾಯಿ ಕ್ಲೈಮ್ ಮಾಡಿ ನಿಮಗೆ ಏನು ಸರ್ವಿಸ್ ಚಾರ್ಜ್ ಮೂರು ಸಾವಿರ ಆಗಿರುತ್ತೆ, ಅದರಲ್ಲಿ ಒಂದು ಸಾವಿರ ಮೈನಸ್ ಮಾಡಿ ನೀನು ಎರಡು ಸಾವಿರ ರೂಪಾಯಿ ನಿಮಗೆ ಚಾರ್ಜ್ ಮಾಡ್ತಾರೆ. ಆ ಥರ ಒಂದು ಕ್ಲೈಮ್ ಮಾಡ್ತಾರೆ, ಕ್ಯಾಶ್ ಏನು ಕೊಡಲ್ಲ ನಿಮಗೆ. ಇಷ್ಟು ಈ ಒಂದು ಭರವಸೆ ಅಂತ ಏನು ಇದೆ, ಇದು ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಇಂದ ಯಾರು ಗಾಡಿ ತಗೊಂಡಿದ್ದಾರೆ ಹೊಸ ಗಾಡಿ ಅವ್ರಿಗೆ ಅನ್ವಯ ಆಗುತ್ತಂತೆ. ಲೈಲ್ಯಾಂಡಿಂದ ಹೊಸ ಒಂದು ಇದನ್ನು ಬಿಟ್ಟಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಮೈನರು. ಇದರಲ್ಲಿ ಇದನ್ನು ಬಿಟ್ಟರೆ ಮೇಜರ್ ಪ್ರಾಬ್ಲಮ್ ಅಂತ ಬರುತ್ತೆ. ಅದರಲ್ಲಿ ಇಂಜಿನ್ನು, ಗೇರ್ ಬಾಕ್ಸು ಅದೆಲ್ಲ ಬರುತ್ತಲ್ಲ, ಅದು ಮೇಜರ್ ಪ್ರಾಬ್ಲಮ್ಮು. ಸೆವೆಂಟಿ ಟೂ ಅವರ್ಸಲ್ಲಿ ಏನಾದರೂ ಗಾಡಿ ಕೊಡಲಿಲ್ಲ ಅಂದರೆ ಅದರಲ್ಲೂ ಸಹ ನಿಮಗೆ ಒಂದು ದಿನಕ್ಕೆ ಒಂದು ಸಾವಿರ ರೂಪಾಯಿ ಹಂಗೆ ಹಾಕ್ಕೊಡ್ತಾರೆ. ಈ ಆಕ್ಸಿಡೆಂಟು ಅದೆಲ್ಲ ಅದೆಲ್ಲ ಸ್ವಲ್ಪ ಡಿಲೇ ಆಗ್ಬೋದು, ಯಾಕೆಂದರೆ ಕ್ಲೈಮಿಂಗ್ ಎಲ್ಲ ಇರುತ್ತಲ್ಲ, ಕೆಲವರು ಏನು ಮಾಡಿರ್ತಾರೆ ಎಲ್ಲೆಲ್ಲೋ ಹೋಗಿ ಇನ್ಸೂರೆನ್ಸ್ ಮಾಡಿಸ್ಬಿಟ್ಟಿರ್ತಾರೆ. ಅಂದರೆ ಶೋರೂಮ್ ಕಡೆಯಿಂದ ರೆಫರ್ ಮಾಡಿರೋ ಇನ್ಸೂರೆನ್ಸ್ ಮಾಡಿದ್ರೆ ಬೇಗ ಕ್ಲೈಮ್ ಆಗ್ಬೋದೇನೋ ಶೋರೂಮಲ್ಲಿ, ಬೇರೆ ಬೇರೆ ಯಾವುದ್ಯಾವುದೋ ಇನ್ಸೂರೆನ್ಸ್ ಮಾಡಿಸಿರ್ತಾರಲ್ಲ ಅದರಿಂದ ಡಿಲೇ ಆಗ್ಬೋದೇನೋ. ಇದು ಮಾಮೂಲಿ ಏನಾದರೂ ಮೈನರು ಮೇಜರು ಈ ಥರ ಪ್ರಾಬ್ಲಮ್ಗಳು ಬಂತು ಅಂದರೆ ಈ ಥರ ಇರುತ್ತೆ. ಇದು ಭರವಸೆ ಅಂತ ಒಂದು. ಸ್ನೇಹಿತರೆ, ಇದು ಲೆಂತ್ ಗಾಡಿ ಬಂದು ಏನು ಏನಕ್ಕೆ ಉಪಯೋಗ ಆಗುತ್ತೆ ಅಂದರೆ, ಈ ಟೆಂಟ್ ಹೌಸ್ ಎಲ್ಲ ನೋಡಿ ಆ್ಯಂಗಲ್ಗಳೆಲ್ಲ ಹಾಕೊಂಡು ಔಟ್ಸ್ ಈಚೆ ಕಡೆ ಬಂದುಬಿಟ್ಟಿರ್ತಾರೆ, ತುಂಬ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರಿಗೆ ಈ ಗಾಡಿ ಯೂಸ್ ಆಗುತ್ತೆ ಅನ್ಸುತ್ತೆ. ಯಾಕೆಂದರೆ ಹತ್ತತ್ರ ಹನ್ನೊಂದು ಅಡಿವರೆಗೂ ಹೋಗುತ್ತಲ್ಲ, ಯೂಸ್ ಆಗ್ಬೋದು.
ಈ ಆರ್ ಟಿ ಒ.
ಹಾರ್ಡ್ವೇರ್ ಐಟಮ್ಸ್ಗಳು ಬರುತ್ತಲ್ಲ, ಆ್ಯಂಗಲ್ಗಳು ಮತ್ತು ಈ ಸೆಂಟ್ರಿಂಗ್ ಐಟಮು, ಲೆಂತು ಅವೆಲ್ಲ ಹಾಕೋಕೆ ಈಸಿ ಆಗುತ್ತೆ. ಸ್ನೇಹಿತರೆ, ಇದಾಗಿತ್ತು ಈ ಬಡಾ ದೋಸ್ತ್ ಎಕ್ಸೆಲ್ ವಿಡಿಯೋ. ಇದರಲ್ಲಿ ನಿಮಗೆ ಎ ಸಿ ಗಾಡಿ ಬೇಕು ಅಂತಂದರೆ ಬಡಾ ದೋಸ್ತ್ ಎಕ್ಸೆಲ್ ಪ್ಲಸ್ ಅಂತ ಬರುತ್ತೆ. ಇದರಲ್ಲಿ ಬರೀ ಬ್ಲೋವರ್ ಮಾತ್ರ ಕೊಟ್ಟವ್ರೆ. ಎ ಸಿ ಗಾಡಿ ಬೇಕಪ್ಪ ಇದರಲ್ಲಿ ನಮಗೆ ಅಂದರೆ ನಿಮಗೆ ಬಡಾ ದೋಸ್ತ್ ಎಕ್ಸೆಲ್ ಪ್ಲಸ್ ಆ ಗಾಡಿ ತೊಗೊಂಡ್ರೆ ನಿಮಗೆ ಎ ಸಿ ಸಿಕ್ಬಿಡುತ್ತೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.